ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀರಾಮಚಂದ್ರನ ಪಾದುಕೆಗಳನ್ನು, ಚರಣ ಪಾದುಕೆಗಳನ್ನು ಪಡೆದು ಭರತನು ಅಯೋಧ್ಯೆಯತ್ತ ಸಾಗುತ್ತಿರುವನು. ಆ ಪಾದುಕೆಗಳನ್ನೇ ಶ್ರೀರಾಮನ ಪ್ರತಿನಿಧಿಗಳೆಂದು ಭಾವಿಸಿ ಆ ಪಾದುಕೆಗಳ ಹೆಸರಿನಲ್ಲಿಯೇ ಭರತನು ಮುಂದಿನ ಹದಿನಾಲ್ಕು ವರ್ಷಗಳ ಕಾಲ ಅಯೋಧ್ಯೆಯನ್ನು ರಕ್ಷಿಸುವ ಕಾರ್ಯಭಾರವನ್ನು ಶ್ರೀರಾಮನಿಂದ ಆಜ್ಞಾಪಿಸಲ್ಪಟ್ಟಿರುವನು. ಅದರಂತೆಯೇ ಆತ ಅಯೋಧ್ಯೆಯನ್ನು ರಕ್ಷಿಸಿ ಪುನಃ ಶ್ರೀರಾಮನು ವನವಾಸವನ್ನು ಮುಗಿಸಿಕೊಂಡು ಬಂದ ನಂತರ ಆತನಿಗೆ ಆ ರಾಜ್ಯವನ್ನು ಹಿಂದಿರುಗಿಸಬೇಕಾಗಿರುವುದು. ಮುನಿ ಮಹಿಸುರ ಗುರ ಭರತ ಭುವಾಲು ರಾಮ ಬಿರಹ ಸಬು ಸಾಜು ಬಿಹಾಲು ಪ್ರಭು ಗುಣ ಗ್ರಾಮ ಗಣತ ಮನ ಮಾಹಿ ಸಬ ಚುಪ ಚಾಪ ಚಲೆ ಮಗಜಾಹಿ ಜಮುನಾ ಉತರಿ ಪಾರ ಸಬು ಭಯವು ಸೋಬಾಸರು ಬಿನು ಭೋಜನ ಗಯವು ಉತರಿ ದೇವ ಸರಿ ದೂಸರ ಬಾಸು ರಾಮ ಸಖಾ ಸಬಕೀನ್ ಹಸುಭಾಸು ಸಯಿ ಉತರಿ ಗೋಮತಿ ನಹಾಯೆ ಚೌಥೆ ದಿವಸ ಅವಧಪುರ ಆಯೆ ಜನಕು ರಹೇ ಪುರ ಬಾಸರಿ ಮಾಸರಚಾರಿ ರಾಜಕಾಜ ಸಬ ರಾಸಾಜ ಸೌಭಾಸ ಭಾರಿ ಸೌಂಪಿ ಸಚಿವ ಗುರ ಭರತ ಹಿ ಸಾರಾಜು ತೆರಹುತಿ ಚಲೆ ಸಾಜಿ ಸಬು ಸಾಜು ನಗರ ನಾರಿ ನರ ಗುರ ಸಿಕ್ಕಮಾನಿ ಬಸೇ ಸುಖೇನ ರಾಮ ರಜಧಾನಿ. ಮುನಿಗಳು, ಬ್ರಾಹ್ಮಣರು, ಗುರು ವಸಿಷ್ಠರು, ಭರತನು, ಜನಕ ಮಹಾರಾಜರು, ಹೀಗೆ ಇಡೀ ಸಮಾಜವೇ ಶ್ರೀರಾಮನ ವಿರಹದಿಂದ ವಿಹ್ವಲವಾಗಿತ್ತು. ಪ್ರಭುವಿನ ಗುಣಸಮೂಹವನ್ನು ಮನದಲ್ಲಿ ನೆನೆಯುತ್ತಾ ಅವರೆಲ್ಲರೂ ಅಯೋಧ್ಯೆಯ ಕಡೆಗೆ ಮೌನದಿಂದ ಮುಂದೆ ಸಾಗುತ್ತಿದ್ದರು. ಮೊದಲನೆಯ ದಿನ ಅವರೆಲ್ಲರೂ ಯಮುನಾ ನದಿಯನ್ನು ದಾಟಿ ವಿಶ್ರಮಿಸಿದರು. ಅಂದಿನ ದಿನ ನಿರಾಹಾರವಾಗಿಯೇ ಕಳೆಯಿತು. ಎರಡನೆಯ ದಿನ ಗಂಗಾ ನದಿಯನ್ನು ದಾಟಿ ಶೃಂಗವೇರಪುರದಲ್ಲಿ ಮುಕ್ಕಾಂ ಮಾಡಿದರು. ಅಲ್ಲಿ ಶ್ರೀರಾಮ ಸಖನಾದ ನಿಷಾದರಾಜನು ಎಲ್ಲರಿಗೂ ಒಳ್ಳೆಯ ಏರ್ಪಾಟು ಮಾಡಿದನು. ಮಾರನೆಯ ದಿನ ಸರಯೂ ನದಿಯನ್ನು ದಾಟಿ ಗೋಮತಿ ನದಿಯಲ್ಲಿ ಸ್ನಾನಗಳನ್ನಾಚರಿಸಿ ನಾಲ್ಕನೆಯ ದಿನ ಅಯೋಧ್ಯೆಗೆ ತಲುಪಿದರು. ಜನಕ ಮಹಾರಾಜರು ನಾಲ್ಕು ದಿನ ಅಯೋಧ್ಯೆಯಲ್ಲೇ ತಂಗಿದರು. ಅವರು ರಾಜಕಾರ್ಯ ಮತ್ತು ಇತರ ಸಾಮಾನು ಸರಂಜಾಮುಗಳ ವ್ಯವಸ್ಥೆ ಮಾಡಿ ಮಂತ್ರಿಗಳಿಗೆ, ವಸಿಷ್ಠರಿಗೆ, ಭರತನಿಗೆ ರಾಜ್ಯಭಾರವನ್ನು ಒಪ್ಪಿಸಿ ಎಲ್ಲ ಏರ್ಪಾಟುಗಳನ್ನು ಮಾಡಿದ ಬಳಿಕ ತನ್ನ ರಾಜಧಾನಿಯಾದ ಮಿಥಿಲೆಗೆ ಮರಳಿದರು. ನಗರದ ಪೌರರೆಲ್ಲರೂ ಗುರುಗಳ ಉಪದೇಶ ಮಾರ್ಗದರ್ಶನದಂತೆ ಶ್ರೀರಾಮನ ರಾಜಧಾನಿ ಅಯೋಧ್ಯೆಯಲ್ಲಿ ಸುಖವಾಗಿ ಇರತೊಡಗಿದರು.
ರಾಮ ದರಸಲಗಿ ಲೋಗ ಸಬ ಕರತ ನೇಮ ಉಪವಾಸ, ತಜಿ ತಜಿ ಭೂಷಣ ಭೋಗ ಸುಖ ಜಿಯತ ಅವಧಿ ಕೀ ಆಸ. ಅಯೋಧ್ಯೆಯ ಜನರೆಲ್ಲರೂ ಶ್ರೀರಾಮಚಂದ್ರನ ದರ್ಶನಕ್ಕಾಗಿ ನಿಯಮ, ವ್ರತ, ಉಪವಾಸಾದಿಗಳನ್ನು ಮಾಡತೊಡಗಿದರು. ಅವರು ಭೂಷಣ, ಭೋಗ ವಿಲಾಸ ವಸ್ತುಗಳನ್ನು ತೊರೆದು ವನವಾಸದ ಅವಧಿಯು ಕಳೆಯುವ ಆಸೆಯ ಮೇಲೆ ಜೀವಿಸಿದ್ದರು. ಸಚಿವ ಸುಸೇವಕ ಭರತ ಪ್ರಬೋಧೆ, ನಿಜ ನಿಜ ಕಾಜ ಪಾಯಿ ಸಿಖವೋಧೆ, ಪುನಿ ಸಿಖ ದೀನ್ ಹಿ ಲೋಲಿ ರಘು ಲಘು ಭಾಯಿ, ಸೌಂಪಿ ಸಕಲ ಮಾತು ಸೇವಕಾಯಿ, ಭೂಸುರ ಬೋಲಿ ಭರತ ಕರ ಜೋರೆ, ಕರಿ ಪ್ರಣಾಮ ಭಯ ವಿನಯ ನಿಹೋರೆ, ಊಚ ನೀಚ ಕಾರಜು ಬಲ ಪೋಚು, ಆಯಸು ದೇವನ ಕರ ಬಸ ಕೋಚು, ಪುರ ಪರಿಜನ ಪುರ ಜನ ಪ್ರಜಾ ಬೊಲಾಯೇ, ಸಮಾಧಾನು ಕರಿಸು ಬಸ ಬಸಾಯೇ, ಸಾನು ಜಗೆ ಗುರಗೇಹ ಬಹೋರಿ, ಕರಿದಂಡವತ ಕಹತ ಕರ ಜೋರಿ, ಆಯಸು ಹೋಯತ ರಹೌ ಸನೇಮ, ಬೋಲೆ ಮುನಿ ತನ ಪಲಕ್ ಪುಲಕಿ ಸಪೇಮ, ಸಮುಜಬ ಸಮುಜಬ ಕಹಬ ಕರಬ ತುಮ ಜೋಯಿ, ಧರ್ಮಧಾರು ಜಗ ಹೋಯಿ ಸೋಯಿ. ಭರತನು ಮಂತ್ರಿಗಳಿಗೆ, ನಂಬಿಕಸ್ಥರಾದ ಸೇವಕರಿಗೆ ತಕ್ಕದಾದ ಆದೇಶವನ್ನಿತ್ತನು. ಅವರು ಅವನ ಆಜ್ಞೆಯನ್ನು ಸರಿಯಾಗಿ ಪಾಲಿಸುತ್ತಾ ತಮ್ಮ ತಮ್ಮ ಕಾರ್ಯದಲ್ಲಿ ತೊಡಗಿದರು. ತಮ್ಮನಾದ ಶತ್ರುಘ್ನನಿಗೆ ತಾಯಂದಿರ ಸೇವೆಯ ಹೊಣೆಗಾರಿಕೆಯನ್ನು ಒಪ್ಪಿಸಿದನು. ಭೂಸುರರನ್ನು ಕರೆಸಿ ಅವರಿಗೆ ವಂದಿಸಿ, ನೀವೆಲ್ಲರೂ ಸಣ್ಣ ದೊಡ್ಡ ಯಾವುದೇ ಕೆಲಸವಿದ್ದರೂ ನಿಸ್ಸಂಕೋಚವಾಗಿ ನನಗೆ ಆಜ್ಞಾಪಿಸಿರಿ ಎಂದು ನಮ್ರನಾಗಿ ವಿನಂತಿಸಿಕೊಂಡನು. ಬಳಿಕ ಭರತನು ಪರಿವಾರದ ಜನರನ್ನು, ನಾಗರಿಕರನ್ನು, ಇತರ ಪ್ರಜೆಗಳನ್ನು ಕರೆಸಿ ಅವರನ್ನು ಸಮಾಧಾನಪಡಿಸಿ ಅವರು ಸುಖವಾಗಿ ನೆಲೆ ನಿಲ್ಲುವಂತೆ ಮಾಡಿದನು. ಮತ್ತೆ ತಮ್ಮನಾದ ಶತ್ರುಘ್ನನೊಂದಿಗೆ ಗುರುಗಳಾದ ವಸಿಷ್ಠರ ಬಳಿಗೆ ತೆರಳಿ ದಂಡ ಪ್ರಣಾಮಗೈದು ಕೈಜೋಡಿಸಿಕೊಂಡು ಭಿನ್ನವಿಸಿಕೊಂಡನು. ಗುರುದೇವ, ನಿಯಮ ನಿಷ್ಠೆಗಳಲ್ಲಿ ಇರಲು ನಿಮ್ಮ ಆಜ್ಞೆಯನ್ನು ಬೇಡುತ್ತಿದ್ದೇನೆ. ಇದರಿಂದ ವಸಿಷ್ಠ ಮುನಿಗಳು ಪುಲಕಿತರಾಗಿ ಪ್ರೀತಿಯಿಂದ ಇಂತೆಂದರು: ಭರತ, ನೀನು ಏನು ಯೋಚಿಸುವೆಯೋ, ಆಡುವೆಯೋ, ಆಚರಿಸುವೆಯೋ ಜಗತ್ತಿನಲ್ಲಿ ಅದೇ ಧರ್ಮದ ಸಾರವಾಗುವುದು. ಸುನಿಸಿಕ ಪಾಯಿ ಅಸೀಸ ಬಡಿ ಗನಕ ಬೋಲಿ ದಿನು ಸಾಧಿ, ಸಿಂಹಾಸನ ಪ್ರಭು ಪಾದುಕ ಬೈಠಾರೇ ನಿರುಪಾಧಿ. ಗುರುಗಳ ಮಾತನ್ನು ಕೇಳಿ ಭರತನು ಅವರ ಉಪದೇಶಗಳನ್ನು, ಆಶೀರ್ವಾದಗಳನ್ನು ಹೊಂದಿ ಜ್ಯೋತಿಷ್ಕರನ್ನು ಕರೆಸಿದನು. ಒಂದು ಶುಭ ಮುಹೂರ್ತವನ್ನು ನಿರ್ಣಯಿಸಿ ಶ್ರೀರಾಮಚಂದ್ರನ ಶ್ರೀರಾಮಚಂದ್ರ ಪ್ರಭುವಿನ ಪಾದುಕೆಗಳನ್ನು ಅನನ್ಯ ಭಾವದಿಂದ ಸಿಂಹಾಸನದ ಮೇಲೆ ಸ್ಥಾಪಿಸಿ ಪಟ್ಟಾಭಿಷೇಕಗೈದನು. ರಾಮ ಮಾತು ಗುರ ಪದ ಸಿರುನಾಯಿ, ಪ್ರಭು ಪದ ಪೀಠ ರಜಾಯ ಸುಪಾಯಿ, ನಂದಿಗಾವ ಕರಿ ಪರನ ಕುಟೀರ, ಕೀನ್ಹ ನಿವಾಸು ಧರ ಮಧುರ ಧೀರ ಜಟಾಜೂಟ ಸಿರ ಮುನಿ ಪಟಧಾರಿ ಮಹಿ ಖನಿ ಕುಸ ಸಾಥರಿ ಸವಾರಿ ಆಸನ ಬಸನ ಬಾಸನ ವ್ರತ ನೇಮ ಕರತ ಕಠಿಣ ಋಷಿ ಧರ್ಮ ಧರ್ಮ ಸಪ್ರೇಮ ಭೂಷಣ ಬಸನ ಭೋಗ ಸುಖ ಭೂರಿ ಮನತನ ಬಚನ ತಜೇತಿನ ತೂರಿ ಅವಧ ರಾಜು ಸುರ ರಾಜು ಸಿಹಾಯಿ ದಶರಥ ಧನು ಸುನಿಧನ ದುಲಜಾಯಿ ತೆಹಿಪುರ ಬಸತ ಭರತ ಬಿನುರಾಗ ಚಂಚರೀಕ ಜಿಮಿ ಚಂಪಕ ಭಾಗ ರಾಮ ಬಿಲಾಸು ರಾಮ ಅನುರಾಗಿ ತಜತ ಬಮನ ಜಿಮಿ ಜನ ಬಡ ಭಾಗಿ. ಶ್ರೀರಾಮ ಜನನಿ ಕೌಸಲ್ಯಾದೇವಿಗೆ ಮತ್ತು ಗುರು ವಸಿಷ್ಠರಿಗೆ ಶಿರಸ ವಂದಿಸಿ ಪ್ರಭು ಪಾದುಕೆಗಳ ಆಜ್ಞೆಯನ್ನು ಪಡೆದು ಧರ್ಮ ಧುರಂಧರನು ಧೀರನೂ ಆದ ಭರತನು ನಂದಿ ಗ್ರಾಮದಲ್ಲಿ ಒಂದು ಪರ್ಣಕುಟಿಯನ್ನು ನಿರ್ಮಿಸಿಕೊಂಡು ಅದರಲ್ಲಿ ವಾಸಿಸತೊಡಗಿದನು. ಶಿರದಲ್ಲಿ ಜಟಾಜೂಟವನ್ನು, ಶರೀರದಲ್ಲಿ ಮುನಿಗಳಂತೆ ವಲ್ಕಲಗಳನ್ನು ಧರಿಸಿದನು. ನೆಲವನ್ನು ಅಗೆದು ತಗ್ಗು ಮಾಡಿಕೊಂಡು ಅದರಲ್ಲಿ ಕುಶಾಸನವನ್ನು ಏರ್ಪಡಿಸಿದನು. ಭೋಜನ, ವಸ್ತ್ರ, ಪಾತ್ರೆ, ವ್ರತ, ನಿಯಮ ಮೊದಲಾದ ವಿಷಯಗಳಲ್ಲಿ ಶ್ರದ್ಧಾದರಗಳಿಂದ ಋಷಿಗಳ ಕಠಿಣ ಧರ್ಮವನ್ನು ಪ್ರೀತಿಯಿಂದ ಪಾಲಿಸತೊಡಗಿದನು. ಆಭರಣ ಆಭರಣಗಳನ್ನು, ರಾಜೋಚಿತವಾದ ವಸ್ತ್ರಗಳನ್ನು, ಸಮಸ್ತ ಸುಖ ಭೋಗಗಳನ್ನು ತ್ರಿಕರಣ ಪೂರ್ವಕವಾಗಿ ತೃಣಪ್ರಾಯವೆಂದರಿತು ಪ್ರತಿಜ್ಞೆಗೈದು ತ್ಯಜಿಸಿದನು. ಯಾವ ಅಯೋಧ್ಯೆಯ ರಾಜ್ಯವನ್ನು ಕಂಡು ದೇವೇಂದ್ರನು ಕರುಬುತ್ತಿದ್ದನು, ದಶರಥನ ಸಂಪತ್ತನ್ನು ಕೇಳಿ ಕುಬೇರನು ನಾಚಿಕೊಳ್ಳುತ್ತಿದ್ದನು, ಅಂತಹ ಅಯೋಧ್ಯೆಯಲ್ಲಿ ಭರತನು ಸಂಪಿಗೆಯ ವನದಲ್ಲಿರುವ ದುಂಬಿಯಂತೆ ಅನಾಸಕ್ತನಾಗಿ ಬಾಳುತ್ತಿದ್ದನು. ಶ್ರೀರಾಮಚಂದ್ರನ ಪ್ರೇಮಿ ಭಾಗ್ಯವಂತ ಭಕ್ತರು ರಮಾವಿಲಾಸವನ್ನು ಅಂದರೆ ಭೋಗೈಶ್ವರ್ಯವನ್ನು ವಾಂತಿಯಂತೆ ತೊರೆದು ಬಿಡುತ್ತಾರೆ, ಮತ್ತೆ ಅದರ ಕಡೆಗೆ ಕಣ್ಣೆತ್ತಿಯೂ ನೋಡುವುದಿಲ್ಲ. ರಾಮ ಪ್ರೇಮ ಭಾಜನ ಭರತು ಬಡೇ ನಯಹಿ ಕರತೂತಿ ಚಾತಕ ಹಂಸ ಸರಾಹಿಯತ ಟೇಕ ಬಿಭೇಕ ವಿಭೂತಿ. ಚಾತಕ ಪಕ್ಷಿಯು ನೆಲದ ನೀರನ್ನು ಕುಡಿಯುವುದಿಲ್ಲವೆಂಬ ವಿನಿಯಮದಿಂದ ಮೇಘ ಜಲವನ್ನೇ ನಿರೀಕ್ಷಿಸುತ್ತಿರುವುದರಿಂದ ಅದು ಶ್ಲಾಘನೀಯ. ನೀರ ಕ್ಷೀರಗಳನ್ನು ಬೇರೆ ಬೇರೆಯಾಗಿಸುವ ಶಕ್ತಿ ಹಂಸನಲ್ಲಿರುವುದರಿಂದ ಅದು ಪ್ರಶಂಸಾ ಪಾತ್ರವಾಗಿದೆ. ಚಾತಕನಂತಹ ನಿಯಮ ನಿಷ್ಠೆ, ಹಂಸದಂತಹ ವಿವೇಚನಾ ಶಕ್ತಿಯು ಭರತನಲ್ಲಿ ಸಹಜವಾಗಿಯೇ ಇದೆ. ಏಕೆಂದರೆ ಶ್ರೀರಾಮನ ಪುನರಾಗಮನಕ್ಕಾಗಿ ನಿಯಮ ನಿಷ್ಠೆಯಿಂದ ಭರತನು ಎದುರು ನೋಡುತ್ತಿದ್ದನು. ಧರ್ಮಾಧರ್ಮಗಳನ್ನು ಬೇರೆ ಬೇರೆಯಾಗಿಸಿ ಸ್ಪಷ್ಟವಾಗಿ ನೋಡುವವನು ಭರತನು. ಈ ವಿಶಿಷ್ಟ ಗುಣಗಳು ಇರುವುದು ಮಾತ್ರವಲ್ಲ, ಶ್ರೀರಾಮನಲ್ಲಿ ಅನನ್ಯ ಭಕ್ತಿ ತತ್ಪರತೆಗಳು ಇವೆ. ಶ್ರೀರಾಮನಿಗೆ ಪ್ರೀತಿಪಾತ್ರನಾಗಿರುವುದು ಅವನ ವೈಶಿಷ್ಟ್ಯಗಳು. ಅದರಿಂದಲೇ ಭರತನು ಅತ್ಯಂತ ಶ್ಲಾಘನೀಯನು.
ದೇಹ ದಿನಹು ದಿನ ದೂಬರಿ ಹೋಯಿ, ಘಟಯಿ ತೇಜು ಬಲು ಮುಖ ಛಬಿಸೋಯಿ. ನಿತನವ ರಾಮ ಪ್ರೇಮ ಪನುಪೀನ, ಬಢತ ಧರ್ಮ ಕದಲು ಮನುನ ಮನು ನಮಲೀನ. ಜಿಮಿ ಜಲು ನಿಘಟತ ಸರದ ಪ್ರಕಾಸೆ, ಬಿಲಸತ ಬೇತಸ ಬನಜ ಬಿಕಾಸೆ. ಸಮದಮ ಸಂಜಮ ನಿಯಮ ಉಪಾಸ, ನಖತ ಭರತ ಹಿಯ ಬಿಮಲ ಆಕಾಶ. ಧ್ರುವ ಬಿಸ್ವಾಸು ಅವಧಿರಾಕಾಸಿ, ಸ್ವಾಮಿ ಸುರತಿ ಸುರಬೀಥಿ ಬಿಕಾಸಿ. ರಾಮ ಪ್ರೇಮ ಬಿಧು ಅಚಲ ಅದೋಷ, ಸಹಿತ ಸಮಾಜ ಸೋಹನಿತ ಚೋಖ. ಭರತ ರಹನಿ ಸಮುಜನಿ ಕರತೂತಿ, ಭಗತಿ ಬಿರತಿ ಗುಣ ಬಿಮಲ ವಿಭೂತಿ. ಭರನತ ಸಕಲ ಸುಖ ಬಿಸಕು ಚಾಹಿ, ಸೇಸ ಗಣೇಶ ಗಿರಾಗಮುನಾಹಿ. ಭರತನ ಶರೀರವು ದಿನದಿಂದ ದಿನಕ್ಕೆ ಬಡವಾಗುತ್ತಾ ಇತ್ತು. ಅನ್ನ, ಘೃತ ಮೊದಲ ಮೊದಲಾದವುಗಳಿಂದ ಹುಟ್ಟುವ ಮೇವನ್ನು ಮೇಧಸ್ಸು ಕಡಿಮೆಯಾಗುತ್ತಾ ಹೋಯಿತು. ಆದರೆ ಅವನ ಆತ್ಮಬಲ, ತೇಜಸ್ಸು, ಮುಖಕಾಂತಿಯು ದಿನದಿಂದ ದಿನಕ್ಕೆ ಹೆಚ್ಚುತ್ತಾಗಿದೆ. ರಾಮ ಪ್ರೇಮದ ಪಣ ನಿತ್ಯ ನೂತನವಾಗಿ ಪರಿಪುಷ್ಟವಾಗುತ್ತಿತ್ತು. ಧರ್ಮ ನಿಷ್ಠೆಗಳು ನಿರಂತರ ಅಭಿವೃದ್ಧಿ ಹೊಂದುತ್ತಿದ್ದವು. ಮನಸ್ಸು ಪ್ರಸನ್ನವಾಗಿ ಲವಲವಿಕೆಯಿಂದ ಕೂಡಿತ್ತು. ಶರದೃತುವಿನಲ್ಲಿ ಸರೋವರಗಳು ನಿರ್ಮಲವಾದ ಜಲದಿಂದ ಸ್ವಚ್ಛವಾಗಿ ವಿರಾಜಿಸುತ್ತವೆ. ಆಕಾಶವು ನಿರ್ಮಲವಾಗಿ ಪ್ರಕಾಶಿಸುತ್ತದೆ. ತಾವರೆಗಳು ಅರಳಿ ಶೋಭಿಸುತ್ತಿರುವಂತೆ ಭರತನ ಹೃದಯವೆಂಬ ನಿರ್ಮಲಾಕಾಶದಲ್ಲಿ ಶಮ, ದಮ, ಸಂಯಮ, ನಿಯಮ, ಉಪವಾಸಾದಿ ವ್ರತಗಳು ನಕ್ಷತ್ರಗಳಂತೆ ವಿರಾಜಿಸುತ್ತಿವೆ. ಭರತನ ಹೃದಯಾಕಾಶದಲ್ಲಿ ಶ್ರೀರಾಮನು ತಪ್ಪದೆ ಬರುವನು ಎಂಬ ದೃಢ ವಿಶ್ವಾಸವೇ ಧ್ರುವತಾರೆ. ಹದಿನಾಲ್ಕು ವರ್ಷಗಳ ಅವಧಿಯೇ ಪೂರ್ಣಚಂದ್ರನ ಬೆಳದಿಂಗಳು. ಶ್ರೀರಾಮನ ನಿರಂತರ ಸ್ಮೃತಿಯೇ ಆಕಾಶಗಂಗೆಯಂತೆ ಬೆಳಗುತ್ತಿತ್ತು. ರಾಮನಲ್ಲಿರುವ ಅಚಲ ಭಕ್ತಿಯೇ ಕಳಂಕರಹಿತ ಚಂದ್ರಮನು. ಸುಗುಣ ಸಮೂಹವಾದ ನಕ್ಷತ್ರಗಳ ನಡುವೆ ಆ ಚಂದ್ರಮನು ವಿರಾಜಿಸುತ್ತಿರುವನು. ಭರತನ ಪ್ರವರ್ತನ, ವಿಜ್ಞಾನ ಕಾರ್ಯಗಳು, ಭಕ್ತಿ ವೈರಾಗ್ಯಗಳು, ನಿರ್ಮಲ ಗುಣಗಳು, ಐಶ್ವರ್ಯವು ಇವುಗಳನ್ನು ವರ್ಣಿಸಲು ಎಲ್ಲ ಉತ್ತಮ ಕವಿಗಳು ಹಿಂಜರಿಯುತ್ತಾರೆ. ಏಕೆಂದರೆ ಇತರರ ಮಾತಿರಲಿ, ಸ್ವತಃ ಶೇಷ, ಗಣೇಶ, ಶಾರದೆಯರಿಗೂ ಅಲ್ಲಿಗೆ ತಲುಪಲಾಗಲಿಲ್ಲ. ನಿತ ಪೂಜತ ಪ್ರಭು ಪಾವರಿ ಪ್ರೀತಿನ ಹೃದಯ ಸಮಾತಿ, ಮಾಗಿ ಮಾಗಿ ಆಯಸು ಕರತ ರಾಜ ಕಾಜ ಬಹುಭಾತಿ.
ಭರತನು ಪ್ರತಿದಿನವೂ ಪ್ರಭುವಿನ ಪಾದುಕೆಗಳನ್ನು ಪೂಜಿಸುವನು. ಆತನ ಹೃದಯದಲ್ಲಿ ಪ್ರೇಮವೂ ಹಿಡಿಸಲೊಲ್ಲದು. ಪಾದುಕೆಗಳ ಅಪ್ಪಣೆ ಪಡೆದು ಅವನು ರಾಜ್ಯಭಾರವನ್ನು ಮಾಡುವನು. ಪುಲಕ ಗಾತ ಹಿಯ ಸಿಯ ರಘುಬೀರು, ಜೀಹ ನಾಮು ಜಪಲೋಚನ ನೀರು, ಲಖನ ರಾಮ ಸಿಯ ಕಾನನ ಬಸಹಿ, ಭರತು ಭವನ ಬಸಿ ತಪತನು ಕಸಹಿ. ದೋವು ದಿಸಿ ಸಮझी कहत सब लोगु, सब विधि ಭರತ ಸರಾಹನ ಜೋಗು. ಸುನಿ ಭ್ರತ ನೇಮ ಸಾಧು ಸಕುಚಾಹಿ, ದೇಖಿ ದಸಾ ಮುನಿ ರಾಜಲ ಜಾಹಿ. ಪರಮ ಪುನೀತ ಭರತ ಆಚರನು, ಮಧುರ ಮಂಜು ಮುದ ಮಂಗಲಕರನು. ಹರನ ಕಠಿಣ ಕಲಿ ಕಲುಷ ಕಲೇಸು, ಮಹಾಮೋಹ ನಿಸಿದಲನ ದಿನೇಸು. ಪಾಪ ಪುಂಜ ಕುಂಜರ ಮೃಗರಾಜು, ಸಕಲ ಸಮನ ಸಕಲ ಸಂತಾಪ ಸಮಾಜು. ಜನರಂಜನ ಭಂಜನ ಭವಭಾರು, ರಾಮ ಸನೇಹ ಸುಧಾಕರ ಸಾರು. ಭರತನ ಹೃದಯದಲ್ಲಿ ಯಾವಾಗಲೂ ಶ್ರೀ ಸೀತಾರಾಮರು ವಾಸಿಸುತ್ತಿರುವರು. ಅವನ ನಾಲಿಗೆಯು ಶ್ರೀರಾಮನಾಮವನ್ನು ಜಪಿಸುತ್ತಿತ್ತು. ಇದರಿಂದಾಗಿ ಶರೀರವು ಪುಳಕಿತವಾಗಿತ್ತು. ನೇತ್ರಗಳಲ್ಲಿ ಪ್ರೇಮಾಂಬುಗಳು ತುಂಬಿ ತುಳುಕುತ್ತಿತ್ತು. ಶ್ರೀ ಸೀತಾರಾಮ ಲಕ್ಷ್ಮಣರು ಕಾಡಿನಲ್ಲಿ ವಾಸಿಸುತ್ತಿದ್ದರೆ ಭರತನು ಮನೆಯಲ್ಲಿ ತಪಸ್ಸನ್ನಾಚರಿಸುತ್ತಾ ಶರೀರವನ್ನು ಶೋಷಿಸುತ್ತಿದ್ದನು. ಈ ಉಭಯರ ಅಂದರೆ ಶ್ರೀರಾಮ ಭರತರ ಪರಿಸ್ಥಿತಿಯನ್ನು ಅರಿತ ಜನರು ಭರತನು ಎಲ್ಲ ವಿಧದಿಂದಲೂ ಪ್ರಶಂಸನೀಯನಾಗಿರುವನು ಎಂದು ಹೇಳುತ್ತಿದ್ದರು. ಅವನ ನಿಯಮ ವ್ರತಗಳನ್ನು ಕೇಳಿ ಸಾಧು ಸಂತರೂ ಕೂಡ ನಾಚಿಕೊಳ್ಳುತ್ತಾರೆ. ಅವನ ಪ್ರೇಮ ನಿಷ್ಠೆಯನ್ನು ಕಂಡು ಮುನಿಗಳು ಕೂಡ ಲಜ್ಜೆಯಿಂದ ತಲೆ ತಗ್ಗಿಸುವರು. ಭರತನ ಆಚರಣೆಯು ಪರಮ ಪವಿತ್ರವೂ ಮಧುರವೂ ಮನೋಹರವೂ ಆನಂದಪ್ರದವೂ ಆಗಿದೆ. ಅದು ಕಲಿಯುಗದ ಕ್ಲಿಷ್ಟ ಪಾಪಗಳನ್ನು ಕ್ಲೇಶಗಳನ್ನು ಕಳೆಯುವಂತಹುದು. ಮಹಾಮೋಹವೆಂಬ ನಿಶೆಯನ್ನು ನಾಶ ಮಾಡುವ ಸೂರ್ಯನಂತಿದೆ. ಅವನ ಜೀವನ ವಿಧಾನವು ಪಾಪ ಸಮೂಹವೆಂಬ ಕುಂಜರಕ್ಕೆ ಸಿಂಹ ಸದೃಶ, ಸರ್ವ ಸಂತಾಪಗಳನ್ನು ಹರಿಸುವಂತಹುದು, ಭಕ್ತರಿಗೆ ಆನಂದದಾಯಕವು, ಭವಬಂಧನದಿಂದ ಮುಕ್ತವಾಗಿಸುವಂತಹುದು. ಅದು ಶ್ರೀರಾಮ ಪ್ರೇಮವೆಂಬ ಸುಧಾಕರನ ಸಾರವಾಗಿದೆ. ಸಿಯ ರಾಮ ಪ್ರೇಮ ಪೀಯೂಷ ಪೂರನ ಹೋತ ಜನಮುನ ಭರತಕು, ಮುನಿ ಮನ ಆಗಮ ಜಮ ನಿಯಮ ಸಮ ದಮ ವಿಷ ವಿಷಮ ವ್ರತ ಆಚರತಕು, ತುಕದಾಹ ದಾರಿದ ದಂಬ ದೂಷಣ ಸುಜ ಸಮಿಸ ಅಪಹರತಕೋ, ಕಲಿಕಾಲ ತುಲಸಿ ಸೇಸಟನಹಿ ಹಟಿ ರಾಮ ಸನಮುಖ ಕರತಕೋ.
ಶ್ರೀ ಸೀತಾರಾಮರ ಪ್ರೇಮಾಮೃತದಿಂದ ಪರಿಪೂರ್ಣವಾದ ಭರತನು ಹುಟ್ಟದೇ ಇರುತ್ತಿದ್ದರೆ ಮುನಿಗಳ ಮನಸ್ಸಿಗೂ ಅಗಮ್ಯವಾದ ಯಮ ನಿಯಮ ಶಮೆ ದಮೆಯೇ ಮೊದಲಾದ ಕಠೋರ ವ್ರತಗಳು ಬೇರಾರು ತಾನೇ ಆಚರಿಸುತ್ತಿದ್ದರು. ಹಾಗೆಯೇ ದುಃಖ, ಸಂತಾಪ, ದಾರಿದ್ರ್ಯ, ದಂಭ ಮುನ್ ಮೊದಲಾದ ದೋಷಗಳನ್ನು ತನ್ನ ಸುಯಶಸ್ಸಿನ ನೆಪದಲ್ಲಿ ಬೇರಾರು ಪರಿಹರಿಸುತ್ತಿದ್ದರು. ಅಷ್ಟೇ ಅಲ್ಲ, ಈ ಕಲಿಕಾಲದಲ್ಲಿ ತುಳಸಿದಾಸನಂತಹ ಶಟರನ್ನು ಹಠದಿಂದಲಾದರೂ ಬೇರೆ ಯಾರು ಶ್ರೀರಾಮನ ಸಮ್ಮುಖಕ್ಕೆ ತರುತ್ತಿದ್ದರು. ಭರತ ಚರಿತ ಕರಿನೇಮು ತುಳಸಿ ಜೋ ಸಾದರ ಸುನಾಹಿ, ಸಿಯ ರಾಮ ಪದ ಪೇಮು ಅವಸಿ ಹೊಯಿ ಭವರಸ ಬಿರತಿ. ತುಳಸಿದಾಸರು ಹೇಳುತ್ತಾರೆ, ಭರತನ ಚರಿತ್ರವನ್ನು ನೇಮದಿಂದ ಆದರದಿಂದ ಆಲಿಸುವವರಿಗೆ ಶ್ರೀ ಸೀತಾರಾಮರ ಚರಣಗಳಲ್ಲಿ ಭಕ್ತಿಯು ಅವಶ್ಯವಾಗಿ ಉಂಟಾಗಬಹುದು. ಸಾಂಸಾರಿಕ ವಿಷಯ ರಸದಿಂದ ವಿರಕ್ತಿಯು ಉಂಟಾಗುವುದು. ಇಲ್ಲಿಗೆ ಮಾಸಪಾರಾಯಣದ ಇಪ್ಪತ್ತೊಂದನೆಯ ವಿಶ್ರಾಮವು ಆಗುತ್ತದೆ. ಇತಿ ಶ್ರೀಮದ್ ಚರಿತಮಾನಸೇ ಸಕಲ ಕಲಿವಿಲ್ ಕಲುಷ ವಿಧ್ವಂಸನೆ ದ್ವಿತೀಯ ಸೋಪಾನ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತಮಾನಸದಲ್ಲಿ ಅಯೋಧ್ಯ ಕಾಂಡವೆಂಬ ಎರಡನೆಯ ಸೋಪಾನವು ಮುಗಿದುದು. ಇಲ್ಲಿಗೆ ಅಯೋಧ್ಯ ಕಾಂಡವು ಸಮಾಪ್ತವಾಯಿತು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.